Arre கணி ஜாம்பா மிரி எட்டேம்பா மந்திரி எட்டா ஏன் என்ன பெட்ட நான்க்கே நோடத எல்லாத்தளதொழ எல்லாத்த பூர்வியதொழ எல்லாத்த பென பூர்வில எத்தோ நீர்ல அம்பாளை அழக்கெ தோனியன அழக்கே தோனியன ஏ ஜல முருத நேலி நத்தி மேல கொண்டோய ஏ ஜல முருத நியலா நத்தி மேல கொத்தியதோ ಎದಿಯ ಮೇಲೊ ನಿತ್ಯದಾಳು ರ ಅಂಬಾ ಬಾಳಿಗೆರಿ ಊರಾಯ್ತಿ ಎಂಬ ನಿನ್ನ ಗುಡಿಯ ಕಲ್ಲ ಕಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬಾ

ಪದ ಯಾವ್ದು ಹೇಳ ಯಾಕಂದ್ರ ಒಂದ್ ಮಾತ್ ಹೇಳಿ ಪರಮಾತ್ಮ ಯಾಕಂದ್ರ ಹೆಣ್ಣಿನ ಸಂಪರ್ಕ ಸಂಘಟ ಹೆಣ್ಣಿನ ಸಂಘಟ ಸಂಪರ್ಕ ಮಾಡಲ್ಲದನ್ನ ಮಗುವಿಗೆ ಜನ್ಮ ಕೊಟ್ಟವ ಪದಾನತ್ರಿ ಯಾವತ್ತ ಯವನೇಶ್ವರ ರಾಜ ರಾಜ್ಯ ನೂರ ಒಂದ್ ಮಂದಿ ಹ್ಯಾಂಡ್ರ ಇದ್ರಾಗಿದ್ದಿಲ್ಲ ಯವನೇಶ್ವರ ರಾಜ ಪುತ್ರ ಕಾಮೇಶಿ ಯಜ್ಞ ಹೂಡಿದತ್ತ ಅವಾಗ ಋಷಿ ಮುನಿಗಳ ಮಂತ್ರಿಸಿ ನೀರ್ ಕೊಟ್ರತ್ರಿ ಕೊಡದ ಮಂತ್ರಿಸಿ ನೀರ ಕೊಟ್ರು ಮರತ ಕೇಸಿಂದ ಮಾಡಿನ ಒಳಗ ಇಟ್ಟಿದ್ದ ಯವನೇಶ್ವರ ರಾಜ ರಾತ್ರಿ ದಗಿ ಬಿಟ್ಟು ಈ ಕಡೆ ನೋಡಿದ ಎಲ್ಲಿ ನೀರ ಅವ ಏನು ಮಂತ್ರಿಸಿದ ನೀರು ಕುಡ್ದ ಅವ ಗರ್ಭ ತಾಳಿದ ಅಂತ ಹೇಳದಿ ನೀರಂದ್ರ ಹೆಣ್ಣು ಏನೋ ಗಂಡು ನೀರ್ ನನ್ನ ನೀರ್ ಕುಡದ ನೀ ಗರ್ಭ ಆಗತಿ ಅಂದ್ರ ಪಾಲ್ ನಿಮ್ಮ ಅದ್ರೊಳಗ್ರಿ ಪಾಲು ಹೆಂಗ ಬತ್ತು ಇವ್ರಪ್ಪ ನೀರ್ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಮಂತ್ರಿಸಿ ಕೊಟ್ಟ ಋಷಿ ಹಂಗೆ ಹೆಂಗ ಬೇಕಲ ಋಷಿ ಹೆಸರು ಮತ್ತೆ ಯವ್ನ ಅಸು ರಾಜ ಆತು ಹುಟ್ಟಿ ಮಗನ ಹೆಸರು ಆಯ್ತು ಅಪ್ಪನ ಹೆಸ್ರು ಆಯ್ತು ಮಂತ್ರಿ ಮಂತು ನೀರು ಕೊಟ್ಟವ್ನ ಹೆಸರು ಬೇಕಲ್ಲ ಅದು ಗೊತ್ತಿಲ್ಲ ರೀ ಅವ್ನ್ಗೆ ಅವ್ನು ಗೊತ್ತು ಇತ್ತು ಇಟ್ಟ ಗೊತ್ತತ್ರಿ ಅವ್ನಿಗೆ ಬಂದಂಗೆ ಬಡಿಯ ಬಂಗಾರ ಗಿಂಡಿ ಹೇಳ್ದ್ ಹೇಳ್ತಿ ಹಾಂ ಪಕ್ಕ ಪೂರ್ಣ ಹೇಳ್ತವ ಅದನ್ನು ತಗದು ತಲಾ ಹಿಡಿದು ತೆಗಿಬೇಕಲ್ಲ ಯವ್ನೇಶ್ವರ ರಾಜನ ಸುದ್ದಿ ಹೇಳಿದೆ ನೀರಂದ್ರ ಅಂದ್ರೆ ಹೆಣ್ಣ ನಮ್ಮ ನೀರು ಕುಡಿದ ಮ್ಯಾಲ ಅವನು ಹೊಟ್ಟೆಗ ಗರ್ಭಧಾರಣ ಆಗ್ಯದ ನೀರು ಹೆಣ್ಣೈತಿಪ್ಪ ಅಂತಂದ್ರೆ ನಿಮ್ಮ ಅಪ್ಪನ ಪಾಲ ಅಟ್ಟ ಇಲ್ಲ ಪಾಲ ಇದ್ರೊಳಗೆ ಅವಂದು ಬತ್ತ ಒಂದು ಬೇಕು ನೀ ಮಣ್ಣಾಗ ಹೋಗು ನನ್ನ ಬಿಟ್ಟು ನಿಮ್ಮ ಅಪ್ಪ ಕೆಲಸ ಇಲ್ಲ ನೋಡು ನೀ ಎಕಡೆ ಹೋದರೂ ಒಂದು ಮೈ ಇರೋ ಅವ್ರು ನಾವು ನೆಗ್ಗಿನ ಉಳಿದ್ದಂಗೆ ಎಕಡೆ ಮೈ ಕೇಳಿರು ಮತ್ತು ನಮ್ದು ಅಂದ ಮೇಲೆ ಅನವ್ರು ನಾವು ಮ್ಯಾಲ ಹಾಂ ಹಂಗೆ ನಮ್ಮ ಯವನೇಶ್ವರ ರಾಜ ಹೆಂಗೆ ಮಗುವಿಗೆ ಜನ್ಮ ಕೊಟ್ಟಾನಲ ಹಂಗ ನಿಮ್ಮ ಕ್ಯಾವ ಕಿರ ಇದಂದ್ರ ಜನ್ಮ ಕೊಟ್ಟಿದ್ರೆ ಹೇಳು ಅಪ್ಪ ಇಲ್ ಕೇಳ ಅದಕ್ಕೇನು ಹೇಳಿ ನಂದು ಅಟ್ಟು ಕೆಲಸ ಯಾವ ಅಕ್ಕ ನಾಗಮ್ಮ ನಾಗಮ್ಮ ಅಕ್ಕ ನಾಗಮ್ಮ ಇದ್ದಳು ಬಸವಣ್ಣನ ಬಸವಣ್ಣನ ಅಕ್ಕ ನಾಗಮ್ಮ ಬರೇ ಅನ್ನದ ಉಂಡಿದ್ಳು ಒಂದ್ ಅನ್ನದ ದಿನನಿತ್ಯ ಏನ್ ಮಾಡ್ತಿಳು ಪಾತ್ರೆ ತೊಯ್ಲಾಕ್ ಹೋಗ್ತಿದ್ಳು ಪಾತ್ರೆ ತೊಳೆದಾಕ ಹೋಗುವಂತ ಟೈಮ್ ಒಳಗ ಪಾತ್ರೆ ಉಂಡು ಉಳಿದಿರುವಂತ ಒಳಗ ಅನ್ನದ ಉಂಡಿತ್ತು ಉಳ್ದಿತ್ತು ಉಳ್ದಿತ್ತ ಅನ್ನದ ಅಗಳ ತಿಂದದಕ್ಕಾಗಿ ಚೆನ್ನ ಬಸವಣ್ಣ ಹುಟ್ಟಿ ಬಂದ ಅಕ್ಕನಾಗಮ್ಮನ ಹೊಟ್ಟೆಯಾಗ ಅಕ್ಕನಾಗಮ್ಮ ತುಂಬಿ ಗರ್ಭವತಿ ಆದಳ ಗಂಡ ಇದ್ದಿದ್ದಿಲ್ಲ ಮದುವೆ ಆಗಿದ್ದಿಲ್ಲ ಮಂದಿ ನೆರೀವ್ ಹೊರೆಯವರು ಹೀ ನಗಲಾಕತ್ರು ಏನ ನಾಗಮ್ಮ ಮದಿವ್ರಿ ಇಲ್ಲ ಮದಿವಿ ಇಲ್ಲ ಮಾರಿ ಇಲ್ಲ ಏನೂ ಇಲ್ಲ ಹಿಂಗ ತುಂಬಿ ಇದು ದಿನಮಾನ ಬತ್ತು ಹಡಿಲಾಕಿದ್ ನೋಡದ್ ಬತ್ತು ನಮ್ಮ ಕಣ್ಣಾರೆ ಮಾತಾಡ್ಲಕರು ಕಲ್ಯಾಣದೊಳಗ ಮಾತಾಡುವ ಹೊಟ್ಟಿ ಒಳಗ ಮೂಡಿರುವಂತ ಚನ್ನ ಬಸವ ತಾಯಿ ಗರ್ಭದ ಕೂತ ಹೇಳುತ್ತಿದ್ದ ಮಂದಿಗೆ ನನ್ನ ತಾಯಿಗೆ ನೀವ್ ನಿಂದಾಡ್ಲಕ್ ಹೋಗಬೇಡ್ರಿ ನನ್ನ ತಾಯಿ ಹಾದರಾ ಮಾಡಿಲ್ಲ ಯಾರಿಗೆ ಶರಗ ಹಾಸಿಲ್ಲ ಕೆಟ್ಟದ ಕೆಲಸ ಮಾಡಿಲ್ಲ ಅನ್ನದಗಳ ಉಂಡಬಳಕಿ ಹೊಟ್ಟೆಗ ನಾ ಜನ್ಮ ತಾಳೆ ಚನ್ನ ಬಸವಂಡ ಹುಟ್ಟಿ ಬರ್ತನ ಧರ್ಣಿ ಮ್ಯಾಗ ಅಂದ ಯಾವ ಗಂಡಿ ಇದ್ದನಕಿಗೆ ಭೋಗ ಕೂಡಲಕ್ಕ ಅಲ್ಲಿ ಇದು ಒಂದ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಯನಿಯ ತ್ರಿಲೋಕ ಸಂಚಾರ ಮಾಡುತ್ತ ಹೋಗಿದ್ದನಿನ ಪರಮಾತ್ಮ ತನ್ನ ಶರೀರ ಒಳಗಿನ ಮಣ್ಣ ತಗದ ಮಂಗಳ ಮೂರ್ತಿನ ತಯಾರ ಮಾಡಿ ಜೀವ್ಕಾಳು ತುಂಬಿ ಗಂಡ ಬರು ಕೂಡ ಜೀವಕಾಳು ತುಂಬಿ ಬಾಕಲ ಕಾವ್ಲ ಕುಣಸಿದಳು ಅಲ್ಲಿ ಅವರೇ ಗಂಡಿದ್ದನಕಿಗೆ ಭೋಗ ಕೂಡಲಕ್ಕ ಯುದ್ಧ ಗಾಂಡ ಹೋಗಿದ್ದ ಅಲ್ಲಿ ಅವ್ ಗಾಂಡಿದ್ದಿಲ್ಲ ಇಲ್ಲ ಏನು ಬೇಬಿ ಮೇರಿಯಮ್ಮ ಬರೇ ಮಣ್ಣಿನ ಧೂಳದಿಂದ ಪೈಗಂಬರಿಗೆ ಜನ್ಮ ಕೊಟ್ಟು ಅಲ್ಲಿ ಅವರೇ ಗಾಂಡಿದ್ದ ಭೋಗ ಕೊಡ್ಲಕ ಇಲ್ಲ ನೀ ಬರೇ ಒಂದ್ ಹೇಳಿದೀನಿ ನಗ ಮೂರು ಉದಾಹರಣೆ ಕೊಟ್ಟ ನೋಡನು ಹಂಗಿರಂಗಿಲ್ಲ ಲಕ್ಷ್ಮಣ ಮತ್ತ ಒಂದ್ ಮಾತು ಹೇಳಿದ್ರವ ಏನತ್ತ ರೇಣುಕಾನ ಬ್ಯಾರಿ ಅತ್ತ ಎಲ್ಲವನ್ನ ಬ್ಯಾರಿ ಅತ್ತ ನಾವು ಉದಾಹರಣೆ ಬಿಡಿಸ್ಕೊಡ ಇದನ್ನ ಹೇಳಿದಾಗ ಆಕೆ ರೇಣಕನ ಬೇರೆ ಆಕೆ ಎಲ್ಲವನ್ನ ಬೇರೆ ಇತ್ತು ಬಡಸ್ಕೊಂಡು ಹೋದಿ ಯಾರ ಕೈ ಆಗ್ರೆ ಇಬ್ಬರು ಒಂದದಾರ ಅವ್ರ ರೇಣುಕಾಯಿ ಎಲ್ಲ ಅವತಾರ ಒಂದೈತಿ ಸುಮ್ಮ ರೇಣುಕಾ ರಾಜನ ಹೊಟ್ಟಿಲೆ ರೇಣುಕಾ ರಾಜಾಗ ಭೋಗವತಿಗೆ ಮಕ್ಕಳು ಇದ್ದಿಲ್ಲ ಮಕ್ಕಳಿಲ್ಲದಕ್ಕಾಗಿ ಪುತ್ರ ಕಾಮ್ಯಷ್ಟಿ ಯಜ್ಞ ಮಾಡ್ರು ಪುತ್ರ ಕಾಮೆಷ್ಟಿ ಯಜ್ಞ ದೇವಿ ಹುಟ್ಟಿ ಬರ್ಬೇಕಾತು ಅದಕ್ಕ ರೇಣುಕಾ ರಾಜನ ಹೊಟ್ಟಿಲೆ ಹುಟ್ಟಿದಕ್ಕಾಗಿ ರೇಣುಕಾ ಅಂತ ಅಂತೇಳಿ ನಾಮಕರಣ ಬಂದದ ಹೆಂಗ ಗಾಂಧಾರ ರಾಜನ ಮಗಳ ಗಾಂಧಾರಿ ಅತ್ ಬತ್ತು ನೋಡ ಹಂಗ ರೇಣುಕಾ ರಾಜನ ಮಗಳು ರೇಣುಕಾ ದೇವಿ ಅಂತ ಹೇಳಿ ಬಂದೈತಿ ದ್ರೌಪದಿ ರಾಜನ ಮಗಳ ದ್ರೌಪದಿ ನಾಮಕರಣ ಬಂದವ ಜಗತ್ತೆ ಹಿಂಗ ಆಗಿ ಬಿಟ್ಟ ಆ ಹೆಸರು ಪ್ರಥಮದೊಳಗ ಮೈಯನ ಇಕ್ಕಾಡಿ ಇದು ಹೆಂಗ ರೇಣುಕಾ ರಾಜನ್ ಹಿಡ್ಕೊಂಡು ಬಂದ್ರ ರೇಣುಕಾ ಆತ ಅಲ್ಲಿ ಶಿವ ಪಾರ್ವತಿ ನಂದಿ ವಾಹನ ತಗೊಂಡ ತ್ರಿಲೋಕ ಸಂಚಾರ ಮಾಡುತ್ತ ನಡೆದಿದ್ರು ತ್ರಿಲೋಕ ಸಂಚಾರ ಮಾಡುವಂತ ಹೋಗುವಂತ ಟೈಮ್ ಅದೊಳಗ ಏನಾಗಿತ್ತ ಒಂದ ಹುತ್ತಿನ ಮುಂದೆ ಬಿದ್ದಳತಿ ಯಾವ ಯಾವ ತಾಯಿ ರೇಣುಕಾದೇವಿ ಅದಕ್ಕೀಗ ಒಂದ ಇಬ್ಬರು ಶಿವ ಪಾರ್ವತಿ ಹೆಸರು ಇಟ್ಟಾರ ಶಿವಣಿ ಅಂತ ಹೇಳಿ ಶಿವ ಶಿವ ಅಂದ್ರ ಅಪ್ಪ ಎಣಿ ಅಂದ್ರ ತಾಯಿ ಇಬ್ರದ ಕೊಡಿ ಒಂದೊಳಗ್ ಬರ್ಲತ್ತ ಶಿವಾಯಣಿ ಹೆಸರು ಇಟ್ಟಾರ ಕೀಗೆ ಹೆಸರು ಈಗ ಮೊದಲಿನ ಹೆಸರು ದೇವಲೋಕದ ಸುದ್ದಿ ಇಲ್ಲಿ ಇಕ್ಕಡೆ ಬಂದು ಬಂದ ಕ ರೇಣುಕಾ ರಾಜನ ಹೊಟ್ಟಿಲೆ ರೇಣುಕಾ ಆದಳ ಎಲ್ಲರ ಬಾಯಾಗ ಸಿಕ್ಕ ಎಲ್ಲರ ಅವ್ವ ಎಂದವ್ವ ಆದಳ ನಿಮ್ಮ ಗಣಸ್ರ ಅಂದ್ರ ನಿಮ್ಮ ನಿಮ್ ಮೂರ್ ಮಂದಿ ಬಂದೇ ನಾತ್ವನ ಸೀರೆ ಉಡಿಸಿ ಬಿಟ್ಟಂತ ಉತ್ತರ ಐತಿ ಹಂದ್ರಾಳ ಊರಾಗ ಹೊತ್ಕೊಂಡು ನಿಮ್ಗೂ ಮೂರು ಮಂದಿಗೆ ಮೂರು ಸೀರೆ ತಯಾರ ಬಿಡ ಇಲ್ಲ ನಿಮ್ಮ ಒಂದು ಉದ್ದಾರ ಆಗುವ ಲಕ್ಷ್ಮಣ ನನ್ನ ಕೈಯಾಗ ಅದಕ್ಕ ಏಳ ಮಕ್ಕಳ ತಾಯಿದ ಕೇಳತ್ತ ನಾವು ಏಳು ಮಕ್ಕಳ ಯಾರ ಏಳು ಮಕ್ಕಳ ತಾಯಿ ಅಂದ್ರ ಅಕ್ಕಿ ಹೆಸರು ಏನ ಹೇಳ್ತಾನೆ ಕೇಳ್ತಮ್ಮ ನಡಿಲ್ರಿ ಸಣ್ಣಂಗೆ ಮೊದಲು ಒಂದು ಚೌಕ ಪದ ಹಾಡ್ರಿ ಆ ಹಿಡದ ಯೋಗ ಹೇಳದ ಆದಿಶಕ್ತಿ ಎತ್ತೆ ಏದಿಯ ನೋಡ ದಿನ ಗೋಟ ವಾದ ವಿವಾದ ನಡೆಸಿದಿ ಆಡಮೋಟ ನಿನ್ನಂತ ಕಸುಮುಳ ಹಾಡಂಗ ನೋಡಿ ನಿಟ್ಟ ಏನಾದಿನ್ನೇಗ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟಾರಯ್ಯೋಳೆ ಅಂಟ ಏ ಏ ಕೊಳ್ಳಾಗ ಕಟ್ಯಾರ ಅಂಟ ತಿಂದಿಯೋ ಏಟ ಪರಮ ಜ್ಯೋತಿ ಎಂದ ಪರಬ್ರಹ್ಮ ಬಾ ಏ ಪಾರ್ವತಿ ಮಗನಾದೋ ನೀಲ ಪರ ಶಕ್ತಿ ದಿಕ್ಕ ದಿಕ್ಕಗಳ ಯಾಂಟ ಕತ್ತೆ ಗೊತ್ತ ಇಲ್ಲದ ತಗಿ ಬ್ಯಾಡ ತಾಂಟ ಬ್ಯಾಡ ತಾಂಟರದೇ ಹೃದಯ ದಿ ಹರ ಏ ನಿನಗೇನ ಗೊತ್ತಾದ ಗರವೇಷ್ಟ ಕೇಳ ನಿನಗೆ ಗೊತ್ತಾಯದ ಗರ್ವೇಷ್ಟ ಕೇಳಕ್ಷಿ ಪಾಟಿಯ ಲಕ್ಷ್ಮೀ ಜಡಿ ಎಂದ ನಾರಾಯಣ ಹುಟ್ಟ ನಂದು ಏ ಶಕ್ತಿ ಪುರಾಣ ಹಿಂಗ ಬರದೇಟಿದೆ ಆಕೆದಿಂದ ಬ್ರಹ್ಮದ ಪಟ ವಕೀಲ ಸಕಿಲ ಓದೆ ನೋಡ ಜಟ್ ಪಾಠ ಏ ನಾರಿ ನವ ನವಕಂಡ ಜನಸಿ ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳೋ ನೀರವಾಣಿ ಗ್ರಂಥ ಹಿಂಗ ಬರ್ರದೇಟ ಕೇಳ ಬ್ರಹ್ಮ ಎಡ ವಿಷ್ಣು ಹುಟ್ಟಾರ್ಥಿಯೇ ಉಂಡರ್ ಒಂದೇ ಆಗಲಾಗ ಛತ್ತೀಸ್ ಕೋಟಿ ದೇವತೆಲ್ಲ ತಗಲಾರ್ತಾಯ ನಿಗಮ ಭೋಗಲ ತೊಗಲ ಮುಖ್ಯ ಮೂಳ ಸ್ತಂಭ ಹಿಂಗ ಬರದ ಅಂಗೋಲಿ ಮುನಿ ಅಂಗುಷ್ಟ ಕೇಳ ಹೋಗಲ್ಲ क्रिया विच्च्ञान मोटा क्रिया मोट क्रियाा मोर वामी ಗೊತ್ತ ಬತ್ತ ಕರೆ ನಮ್ಮಂಗ ಗತ್ತು ಬಾರಿಸೋದು ನಿಮ್ ಕೈಲಿ ಆಗಂಗಿಲ್ಲ ನೀವು ಗಂಡಾಡೋರ್ ಕೈಲಿ ನೀವು ಇಲ್ಲೇ ಎಲ್ಲ ಕುಡ್ದಾಗ ಚೌಡಿಕಿ ಬಾರಿಸೋ ಗಬ್ಬಣಿ ಇದ್ದ ಮಾಡ್ಕೋತ ಮೂರು ಮಂದಿ ಮಂದಿಟ್ಟು ಬಿಟ್ಟು ಬಿಡುಕೋತ ಪ್ರಶ್ನೆ ಏನ್ ಕೇಳ ನೋಡ್ರಿ ಏಳು ಮಕ್ಕಳ ತಾಯಿ ಯಾಕಂದ್ರಿ ಕೇಳ ಅದ್ ಹೆಂಗೈತಿ ಗೊತ್ತೇನ್ರಿ ಏಳು ಮಕ್ಕಳ ತಾಯಿ ಆಗಬೇಕಾದ್ರ ಒಂದಾನೊಂದು ಟೈಮ್ ಅದೊಳಗೆ ದೇವಲೋಕದಾಗ ಒಂದ್ ದಗದಾಗಿತ್ರಿ ಏನಾಗಿತ್ತು ಅಷ್ಟ ವಸ್ತುಗಳಿದ್ದು ಅಷ್ಟ ವಸು ಅಂದ್ರೆ ಎಂಟು ಆಕಳಗಳು ಅಷ್ಟ ವಸ್ತುಗಳಿದ್ದು ಅದ್ರೊಳಗ ಒಂದ್ ದಗದಾಗಿತ್ರಿ ಪಾತ್ರ ಮೇಕೋತ ಆಕಳಗಳು ಬಂದಿದ್ದು ಯಾವ ವಸಿಷ್ಠ ಋಷಿ ಆಶ್ರಮಕ ವಸಿಷ್ಠ ಋಷಿ ಆಶ್ರಮಕ ಬಂದಾಗ ಯಾವ ಈ ವಸಿಷ್ಠ ಋಷಿ ಆಶ್ರಮದೊಳಗ ಒಂದು ಆಕಳಿತ್ರೀಪ ಆ ಆಕಳ ತುಡುಗ ಮಾಡ್ಬೇಕನ್ನು ಅಷ್ಟು ವಸ್ತುಗಳಲ್ಲಿ ಬಂದ್ಬಿಡ್ತು ಅವ್ರ ಏನ್ರಿ ಹೇಳಿದ್ರಗದ ಆಕಳ ಬಹಳ ಚಂದ ತಗೊಂಡು ಬರ್ರಿ ನಮ್ಮ ಅವಾಗ ಆಕಳ ತಗೊಂಡು ಹೇಳಿ ಆಕಳ ಅಪಹರಣ ಮಾಡ್ಬೇಕಂದ್ರೆ ಇವ್ರು ಎಂಟು ಮಂದಿ ಕೂಡಿ ಎಂಟು ಮಂದಿ ಕೂಡಿ ಆಕಳ ಅಪಹರಣ ಮಾಡ್ಬೇಕಂದಾಗೆ ಏಳು ಮಂದಿ ಮುಂದೆ ಕನ್ನಿ ಹಿಡಿದ ಜಗತ್ತಿದ್ರು ಒಬ್ಬ ಹಿಂದ ಬಡಿತಿದ್ದ ಒಬ್ಬ ಹಿಂದ ಬಡಿತಿದ್ದ ಏಳು ಮಂದಿ ಜಗತ್ತಿದ್ರು ಹಿಂಗ ಮಾಡ್ಕೊಂಡು ಆಕಳ ತುಡುಗು ಮಾಡ್ಕೊಂಡು ಹಾದ್ರು ಯಾವ ವಶಿಷ್ಠು ಬಂದ ತನ್ನ ಆಶ್ರಮದೊಳಗ ನೋಡ್ತಾನೆ ಆಕಳ ಇದ್ದಿದ್ದಿಲ್ಲ ಗಪ್ಪಿತ್ತು ಯಾರ ತಗೊಂಡು ಹೋಗ್ಯಾರ ನನ್ನ ಆಕಳ ತಿಳಿತಾನ ದಿವ್ಯ ದೃಷ್ಟಿಯಿಂದ ನೋಡಿದ ಅಷ್ಟ ವಸ್ತುಗಳು ಆಕಳ ಅಪಹರಣ ಮಾಡ್ಕೊಂಡು ಹೋಗ್ಯಾರ ಅನ್ನೋದು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾದಾಗ ಅವಾಗ ವಸಿಷ್ಠ ಋಷಿ ಸಾಕ್ಷಾತ್ ಅವ್ರ ಮುಂದೆ ಆಗಿ ಒಂದು ಮಾತು ಏ ನನ್ನ ಆಕಳ ಅಂದ್ರೆ ಮಾನವ ಜನ್ಮದೊಳಗೆ ಜನ್ಮ ತಾಳಿ ಕರ್ಮಕ್ಕಳೋಗ್ರಿ ಮಕ್ಕಳ ಅಂತ ಹೇಳಿ ಶ್ರಾಪ ಕೊಟ್ಟು ಬಿಟ್ಟ ಏನಂತ ಹೇಳಿ ಮಾನವ ಹುಟ್ಟಿಗೆ ಶಿಂದ ಕರ್ಮ ಕಳಿ ಹೋಗ್ರಿ ಕೊಟ್ಟಾಗ ಕೊಟ್ಟಾಗ ಅದ ಸ್ರಾಪ ಇಟ್ಟುಕೊಂಡು ಹಿಂದಾಗಡೆ ಒದ್ದಾಡ್ಲಾಕತ್ರಿ ಅಷ್ಟು ವಸ್ತುಗಳ ಋಷಿಗಳು ಕಾಲಿಗೆ ಬಿದ್ದ ಋಷಿ ಆಡಿದ ಮಾತ ಉಸಿ ಹೋಗಂಗಿಲ್ಲ ತಂದೆ ನಮ್ಮ ಕಡೆ ತಪ್ಪಾಗ್ಯದ ಆಕಳ ತುಡುಗು ಮಾಡಿದ್ದು ಮತ್ತೆ ನಮ್ಮ ಪಾಪ ಮುಕ್ತ ನೀನ ಮಾಡ್ಬೇಕಪ್ಪ ಶ್ರಾಪ ಮುಕ್ತ ಮಾಡ್ಬೇಕು ನಮಗಂದಾಗ ಅವಾಗ ಋಷಿಗಳು ಒಂದು ಮಾತು ಹೇಳ್ತಾರ ಏನತ್ತ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ಇದೆಲ್ಲ ಪಾಪ ತೊಳೆಕಿನ ಗಂಗಾ ಗಂಗಾ ನೀವ ಈಗ ಮಾಡಿರೋಂತ ಶ್ರಾಪ್ ಅಂತ ಉಸಿ ಹೋಗಂಗಿಲ್ಲ ಹೋಗಂಗಿಲ್ಲ ಶ್ರಾಪ್ ಶ್ರಾಪ್ ನಿಮಗೆ ತಟ್ಟುದ ಕರೆ ನಿಮ್ಮ ಶ್ರಾಪ್ ನೀವು ಮುಕ್ತ ಆಗಬೇಕಾದ್ರ ಗಂಗಾನ ಕೂತ ತಪ್ಪಾಗ ಗಂಗಾನ ಗಂಗನ ಪಾದಕ್ ಹೋಗಿ ಬೀಳ್ರ ಅಂದ್ರು ಋಷಿ ಮುನಿಗಳು ಹೇಳ್ತಾರೆ ಗಂಗಾನ ಪಾದಕ್ ಹೋಗಿ ಬೀಳ್ರ ಅಂದಾಗ ಯಾವ ಗಂಗಾದೇವಿ ತೇಖ ಹೋದ್ರ ಅಷ್ಟ ವಸ್ತುಗಳೆಲ್ಲ ಏನತ್ತಾರ ಗಂಗಾನ ಪಾದ ಮ್ಯಾಗ ಬಿದ್ದ ಕೇಳುತ್ತಾರ ಗಂಗೇವಿ ಯಾವ ಮತ್ತ ನಮಗ ಋಷಿಗಳ ಸ್ರಾಪ ನಿನ್ನ ಅದೇ ಹೋದ್ರ ಮುಕ್ತಿ ಆಗ್ತೈತಿ ಅಂದರು ಮತ್ತ ನಮಗ ಮುಕ್ತಿ ಕೊಡುವಂತ ತಾಯಿ ನೀನದಿ ನಮಗ ಮುಕ್ತಿ ಕೊಡಂದ್ರು ಅವಾಗ ಹೇಳ್ತಾಳೆ ನಿಮಗ್ ಹೆಂಗ ಮುಕ್ತಿ ಕೊಡ್ಬೇಕಪ್ಪ ಹೊಟ್ಟಿಲೆ ಹುಟ್ಟಿದ ಬಿಡ್ಬೇಕರೆ ಬೆನ್ನಿಗೆ ಬಿದ್ದದು ಬಿಡಬಾರದು ನನ್ನ ತಕ್ಕ ಸಹಾಯ ಕೇಳ್ಕೊತ ಅಂದ್ರೆ ಬಿಡ್ಲಾಕ ಬರಂಗಿಲ್ಲ ನಿಮಗ ಮುಕ್ತಿ ಕುಡ್ತನ ಹೋಗ್ರಿ ಮುಕ್ತಿ ಹೋಗ್ರಿ ಅಂದಾಗ ಅವಾಗ ಒಂದು ದಗದಾತ್ರಿ ಪಾಲಿ ಯಾವ ನನ್ನ ತಾಯಿ ಗಂಗಾದೇವಿ ಸಾಕ್ಷಾತ್ ಒಂದ ಯೌವನ ಹುಡಿಗೆ ಈ ಒಂದು ನದಿ ಒಳಗೆ ಸ್ನಾನ ಮಾಡ್ಲಾಕ್ ಹತ್ಳು ಒಂದ ಯೌವನ ಹುಡುಗಗೆ ಅವತಾರ ತಾಳಿ ಬಂದಳು ನದಿ ಒಳಗ ಸ್ನಾನ ಮಾಡ್ಲಾಕಳಿಪ ನದಿ ಒಳಗ ಸ್ನಾನ ಮಾಡತಿದಳು ಸ್ನಾನ ಮಾಡುವಂತ ಹಾದಿ ದಾಂಡ್ಯಾಗ ಶಂತನು ಹಾದ ನಡೆದಿದ್ದ ನಡೆದಿದ್ದ ಶಂತನು ಅನ್ನುವಂತ ರಾಜ ಹಾದ ನಡೆದಿದ್ದ ಈಕಿ ರೂಪ ಈಕಿ ಯೌವನ ಈಕಿ ಲಾವಣ್ಯ ನೋಡಿ ಈಕಿ ಮ್ಯಾಲ ಮೋಹಿತಾದ ಈ ಮ್ಯಾಲ ಅದ ಆಕಿನ ಹೋಗಿ ಕೇಳುತ್ತಾನ ಏನ ಚೆಲಿವಿಕೆ ಅದ ನಿನ್ನಲ್ಲಿ ಏನ ಚಂದ ಏನ ನಿನ್ನ ಬಂಗಾರಂತ ಮೈವರ್ಣ ಏನ ನಿನ್ನ ಲಾವಣ್ಯ ನಾನು ಶಂತನು ರಾಜ ರಾಜ ಮತ್ತ ನಿನ್ನ ಲಗ್ನ ಮಾಡ್ಕೋಬೇಕ ನಂಗ್ ನನ್ನ ಅದ ನನ್ನ ಲಗ್ನ ಮಾಡ್ಕೋತೀಯ ಕೇಳ್ದ ಅವಾಗ ಹೇಳ್ತಾಳ ಯಾವ ರೂಪ ಬದಲು ಮಾಡಿರುವಂತ ಗಂಗಾ ಈ ಮಕ್ಕಳಿಗೆ ಮುಕ್ತಿ ಕೊಡ್ಬೇಕಾಗಿತ್ತಲ್ಲ ಎಂಟು ಮಂದಿಗೆ ಇವರಿಗೆ ಮುಕ್ತಿ ಕೊಡೋ ಸಂಬಂಧ ರೂಪ ಬದಲಿ ಮಾಡಿ ನದಿ ಒಳ ಕೂತಾಗ ಅವಾಗ ಹೇಳ್ತಾಳ ನಿನ್ನ ಲಗ್ನ ಆಗ್ತಾನೆ ರಾಜ ನನ್ನೊಂದು ಕರಾರ ಕಂಡೀಷನ್ ಅದ ಒಂದು ಕಂಡೀಷನ್ ಐತಿ ಹೆಂಗೆ ಕಂಡೀಷನ್ ಐತಿಪಾ ಅಂದ್ರೆ ನಾನಿನ ಲಗ್ನ ಖರೆ ನಾನು ನಿನ್ನ ಲಗ್ನ ಆದ ಮೇಲೆ ತನ ಏನು ಬಿ ಮಾಡಿದ್ರು ನನಗೆ ನಿತ್ತ ನೀ ಇದರುವಾದ ಹಾಕಂಗಿಲ್ಲ ನೀ ಇದನ್ಯಾಕ ಮಾಡಿದ ಅಂತ ನೀ ಇದನ್ಯಾಕ ಮಾಡಿದ ಅಂತ ನಾನು ನೀ ಕೇಳಿದ್ರೆ ಅಂದ್ರೆ ನನಗೆ ನಿನಗಂತ ಸಂಬಂಧ ಮುಗಿತ್ತು ನಾನು ನಿಂದ್ರಕ್ಕೆಲ ನಾನು ಹೋಗಕ್ಕೆ ಹ ಆಂದಳು ಅವಾಗ ಇವ ರಾಜೇ ಅಂದ ಹ ನಾನು ಇದರುವಾದ ಹಾಕಿರನ ಲೈಕಿಗೆ ಹೋಗತಾಳಿಕೆ ನಾವು ಇದರುವಾದ ಹಾಕಲಿಕೆ ಈಕೆ ಹೋಗತಾಳ ಅಂದ ಹೆಂಗ್ ಹೋಗತಾಳ ಮುಂದೆ ಲಗ್ನ ಆಯ್ತು ಲಗ್ನ ಆಯ್ತು ಆ ಏನು ಅಷ್ಟು ವಸುಗಳಿದ್ರಲ್ಲ ಹ ಇಕಿ ಹೊಟ್ಟೆಗ ಜನ್ಮ ತাড়್ರ ರವರ ಗಂಗಾ ದೇವಿ ಹೊಟ್ಟೆಗ ಗಂಗಾದೇವಿ ಹೊಟ್ಟಿಲೆ ಒಬ್ಬೊಬ್ಬರು ಒಬ್ಬರು ಜನ್ಮ ತಾಳಾತ್ರೋ ಅವ್ರಿಗೆ ಮುಕ್ತಿ ಕೊಡಬೇಕಾಗಿತ್ತು ಏನ್ ಮಾಡ್ತಾಳ ಹುಟ್ಟಿದ ಕೂಶಿನ ತಗೊಂಡು ಹೋಗಿ ಗಂಗಾ ನದಿ ಒಳಗ ಮುಣುಗಿಸಿ ಅಥ್ಕ ಮುಕ್ತಿ ಕೊಟ್ಟ ಬಿಡ್ತಿದ್ರು ಕೊಂದ ಒದ್ ಬಿಡ್ತಿದ್ರು ನೀರಾಗ ಮುಕ್ತಿ ಕೊಡಬೇಕಾಗಿತ್ತು ಯಾಕಂದ್ರ ಗಂಗಾ ನದಿಯಿಂದ ಮುಕ್ತಿ ಆಗುದಿತ್ತು ಅವ್ರಿಗೆ ಋಷಿಗಳು ಸ್ರಾಪ್ ಇತ್ತು ಅವಾಗ ಹುಟ್ಟಿದ ಕೂಶಿನ ಓದ ನದಿ ಒಳಗ ಓದ ಮುಣಗಿಸ್ತಿದ್ರು ಅದ ಮರಣ ಆತಿತ್ತು ಮುಕ್ತಿ ಆಗ್ತಿತ್ತು ಹಿಂಗ ಏಳು ಮಕ್ಕಳಿಗೆ ಹೋದ ನೀರಿನೊಳಗ ಮುಣಗಿಸಿ ಪ್ರಾಣ ಪ್ರಾಣ ತೆಗೆದಿದಳ ಏಳು ಮಂದಿಗೆ ಮುಕ್ತಿ ಕೊಟ್ಟಳು ಎಂಟನೇದ ಮಗ ಹುಟ್ಟಿದಾಯನ ತಗೊಂಡ ಹೋಗದಿದಳು ನದಿಗೆ ಈ ಇದಕ್ಕೂ ಒಂದು ಮುಕ್ತಿ ಕೊಡ್ಬೇಕು ನದಿಗೆ ತಗೊಂಡು ಹೋಗ್ತಿದಳು ರಾಜ ಸುಮ್ ಕುಂಡಿರ್ಲಿಲ್ಲ ಒಂದು ಬಿಟ್ಟು ಎರಡು ಬಿಟ್ಟು ಎಂತ ತಾಯ ನೀನು ಏಳು ಮಕ್ಕಳಿಗೆಲ್ಲ ನೀರು ಪಾಲು ಮಾಡಿದಿನಿ ಎಂತ ತಾಯಿ ಅಂತ ಹೇಳಿ ಅಡ್ಡವಾದ ಹಾಕಿ ಬಿಟ್ಟಕಿಗೆ ಅವಾಗ ತನ್ನ ಅಸಲಿ ರೂಪದಾಗ ಬಂದ ನನ್ನ ತಾಯಿ ಹೇಳ್ತಾಳ ಯಾವ ಗಂಗಾದೇವಿ ಏನಂತ ರಾಜ ನಾನು ನಿನ್ನ ಹ್ಯಾಂಡ್ತಿಯಾಗಿ ಯಾಕೆ ಬರಬೇಕಾಗಿತ್ತಂದ್ರೆ ಇವರಿಗೆ ವಶಿಷ್ಠ ಋಷಿ ವಶಿಷ್ಠಿ ಆಗಿತ್ತು ಎಂಟು ಮಂದಿ ಹಸುಗಳಿಗೆಲ್ಲ ಇವರಿಗೆ ಮುಕ್ತಿ ಆಗ್ಬೇಕಾದ್ರೆ ನನ್ನ ಆಗಬೇಕಾಗಿತ್ತಪ್ಪ ನಿನಗ ತಾತ್ಕಾಲಿಕ ನಿನ್ನ ಹೆಣ್ತಿಯಾಗಿ ಬಂದ ನನ್ನ ಹೊಟ್ಟಿ ಒಳಗೆ ಇವರಿಗೆ ಜನ್ಮ ಕೊಟ್ಟ ಇವರಿಗೆ ಮುಕ್ತಿ ಕೊಡಬೇಕಾಗಿತ್ತು ಏಳು ಮಂದಿ ಕೊಟ್ಟನಿ ಇದ್ ಎಂಟನೇದವ್ ಕೊಡಬೇಕು ಹೊಂಟಿನಿ ನನಗೆ ನೀ ಅಡ್ಡ ಬಂದೆ ಅಂದ್ರೆ ನನಗ ನಿನಗ ಸಂಬಂಧ ಇಲ್ಲ ನಾ ಹೋಗ್ತ ಎದಿತ್ತುಳು ಕರಾರ ಮಾಡಿಳಿಕೆ ಮೊದಲ ಲಗ್ನ ಆಗಾಗ ನನಗೆ ಇದ್ರ ವಾದ ಅಂದ್ರೆ ನಾನು ನಿಂದ್ರಂಗಿಲ್ಲ ಹೋಗಕ್ಕೆ ಅಂದಾಗ ಏಳು ಮಂದಿಗೆ ಮುಕ್ತಿ ಆಯ್ತು ಜಲ್ದಿ ಜದ್ದಿ ಆಗ್ಲಿಲ್ರಿ ಅವನ ಯಾವ ಭೀಷ್ಮ ಹುಟ್ಟಿದ ಇವ್ ಹೊಟ್ಟಿಲಿ ಭೀಸ್ಮ ಎಂಟನೇ ಮಗ ಗಂಗನ ಪುತ್ರ ಎಂಟನೇ ಮಗ ಭೀಷ್ಮ ಹುಟ್ಟಿದ ಇವ್ಗೆ ಯಾಕೆ ಲೌಕರ್ ಮುಕ್ತಿ ಆಗ್ಲಿಲ್ರಿ ಅವ್ ಋಷಿ ಹೇಳಿದ್ದ ನಿಮಗ ಏಳು ಮಂದಿಗೆ ಲೌಕರ ಮುಕ್ತಿ ಆಗ್ತದ ಆಗಂಗಿಲ್ಲ ಜಲ್ದಿ ಯಾಕಳ ಅವ್ರು ಏಳು ಮಂದಿ ಕೂಡಿ ಹಿಂದೆ ಹಿಂದ ನಿಂತ ಬಡದಾನು ಆಕಳಂಗ ಶ್ರಾಪ ಕೊಟ್ಟದ ನನ್ನ ಎಟ್ಟು ಮರ ಮರ ಮರಗಿಸ್ಕಿಂದ ನನ್ನ ಬಡದ ಹೊಡಪೆಟ್ಟು ಮಾಡಿ ನನ್ನ ಹಿಂದ ಬಡೀಲಾಕ್ ಹತ್ತಿ ಅಂದ್ರ ನಾ ಎಟ್ಟ ಪೆಟ್ಟಿಗೆ ನಾ ಮರಗಲಾಕತ್ತಿ ಅನಲ್ಲ ನಾ ಮರಿಗಿದಂಗ ತಾನಿ ಬಾಳ ದಿವಸ ಭೂಮಿ ತೆಲಿ ಮ್ಯಾಗ ಬದುಕಿ ಮರಗತ್ತೇಳಿ ಶ್ರಾಪ ಕೊಟ್ಟಿತ್ತದ ಆಕಳು ಅದ ಸ್ರಾಪಕಾಗಿ ಭೀಷ್ಮ ಬಾಳ ದಿವ್ಸ ತಕ್ಕ ಭೂಮಿ ಮ್ಯಾಗ ಬದಕಬೇಕಾಯ್ತು ಏಳು ಮಂದಿ ಮರಣ ಆಯ್ತು ಆಯ್ತು ಅವ್ರ ಏಳು ಮಂದಿ ಲೌಕರ್ ಮುಕ್ತಿ ಕಂಡ್ರು ಎಂಟನೇದ ಭೀಷ್ಮ ಗಂಗಾನ ಪುತ್ರ ಭೀಷ್ಮ ಲೌಕರ್ ಮರಣ ಮಕ್ಕಳಾಗ ಏನ್ ಮಾಡ್ಯಳು ಮುಕ್ತಿ ಕೊಟ್ಟಳಿ ಏಳು ಮಕ್ಕಳ ತಾಯಿ ಅತಿಗೆ ಈ ಜಗದ ಹೆಸರು ಬಂದದ ಕಣದ ಲಕ್ಷ್ಮಣ ನಿನ್ನ ಪ್ರಶ್ನೆಕ್ ಉತ್ತರ ಗಂಗಾ ಚರಿತ್ರೆ ಒಳಗೈತಿ ಬೇಕಂದ್ರೆ ಪುರಾಣ ಲೇಖಿತ ಬರದ ಹತ್ಯೆ ಕಿಟ್ಗಿಟ್ಟು ನೋಡಿದ್ರ ಇದೇನು ನಮ್ಮೂರಾಗ ದನಕಾಯಿ ಹುಡುಗರು ಹೇಳ್ತಾವ ನಿನಗ ದೊಡ್ಡದಾಗ್ಯದ ಇದೇನು ದೊಡ್ಡದಾಗದೈತಿ ಯಾಕಂದ್ರೆ ಈಸು ಬಂದವರಿಗೆ ಹೊಳಿ ಭಾಳ ಈಡಲ್ಲ ಈಸು ಬಂದವಾಗ ಹೊಳಿ ಭಾಳ ಈಡಲ್ಲ ನಿನಗ ಅದೊಂದು ಭ್ರಮೆ ಬಿಡದ ನಾ ಕೇಳಿದ್ದಿಕ್ ಹೇಳಂಗಿಲ್ಲ ನಾ ಕೇಳಿದಿಕ್ ಇದನ್ ಮಾಡಂಗಿಲ್ಲ ಹಂಗಿರಂಗಿಲ್ಲದ ಎಲ್ಲ ಬಲ್ಲವ್ರಿಲ್ಲ ಬಲ್ಲವರು ಬಹಳ ಇಲ್ಲ ಎಲ್ಲ ಎಲ್ಲ ಸರ್ವ ಎಲ್ಲ ಸಾಹಿತ್ಯ ಎಲ್ಲರಲ್ಲಿ ಇರ್ತದ ಹೇಳು ತಾಕತ್ತು ಎಲ್ಲರಿಗೂ ಇರಂಗಿಲ್ಲ ಹಂಗ ಎಲ್ಲ ಎಲ್ಲರಲ್ಲಿ ಇರಂಗಿಲ್ಲ ಎಲ್ಲಾ ಎದ್ದನು ಹೇಳುತ್ತಾಕತಿರಂಗಿಲ್ಲ ಅದಕ್ಕ ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆತು ಏನ ಅವತಾರ ಸುದ್ದಿ ಬಂದದರಿ ಹಾ ಏನಂತ ಹೇಳಿ ಹತ್ತು ಅವತಾರ ತಾಳೆನತ್ರಿವಾಳೆನತ್ ಹತ್ ಅವತಾರ ತಾಳೇನಿ ಹತ್ ಅವತಾರ ಸುದ್ದಿ ನೀ ಹೇಳ್ಕೊತ ಬಂದಿ ಲಕ್ಷ್ಮಣ ನಿನಗ ಒಂದು ಮಾತು ಹೇಳಿದ ನಾನು ರಾಮಗ ಪರಶುರಾಮಗ ಇದ್ರ ಬದ್ರ ಭೇಟಿ ಆಗ್ಯದ ಒಂದ ಅವತಾರ ಅವತಾರ ಹತ್ ಹಂಗ ಆಗ್ತಾವ್ ರಾಮಗ ಪರಶುರಾಮಗ ಇದರ ಬದ್ರ ಭೇಟಿ ಆಗೈತಿ ಬೇಕಂದ್ರೆ ಇಲ್ಲಿ ಮ್ಯಾಗ ನನ್ನ ಪುರಾಣ ಒಪ್ಪನ ಹಂಗ ಇಲ್ಲ ಮುಗಿಟ್ಕೊಂಡು ಹೋಗೋರು ನಾವಲ್ಲ ಪರಶುರಾಮ ಅವತಾರ ಮುಕ್ತಾಯ ಆದ ಬಳಕೆ ರಾಮ ಅವತಾರ ಬರ್ಬೇಕು ಆಗಿಲ್ರಿ ಹಂಗ ಪರಶುರಾಮ್ ಇರ್ತಾನ ರಾಮನ ಭೇಟಿ ಎರಡು ಒಂದು ಕೂಡಿದ್ ಅಂದ್ರೆ ಒಂಬತ್ತು ಆದ್ಲಾ ಹಂಗತವ ಅದ ಕೈ ಇರ್ಲಿ ಹೊರ ಹಾವತಾರ ಕೂರ್ಮ ಅವ್ತಾರ ನರಸಿಂಹ ಅವತಾರ ಮತ್ಸ್ಯ ಅವತಾರ ಮತ್ತ ಮೇಲಾಗಿ ರಾಮನ ಅವತಾರ ಪರಶುರಾಮನ ಅವತಾರ ಕಲಂಕಿ ಅವತಾರ ತೊಟ್ಟ ಪಂಡ್ರಾಪುರದಾಗ ವಿಠಲಾಗಿ ನಿಂತಾನೆ ಹ್ಯಾಂಗ ಹಿಂಗ ಹೇಳ್ದ ಏನ ಒಳಗ ಸುದ್ದಿ ಬೇರೆ ತಂದ್ರಿ ಕೃಷ್ಣ ಪರಮಾತ್ಮ ಸೀರಿ ಕೊಟ್ಟನತ್ರೀ ದ್ರೌಪದ ದೇವಿಗೆ ನಿಮ್ಮ ಹೆಣ್ಣದೇವ್ರೆಲ್ಲ ಎಲ್ಲಿ ಹೋಗಿದ್ದು ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ ದ್ರೌಪದಾಗ ಅಂದ್ರೆ ನಿಮ್ ಕಂಠ್ಯನ ಕರ್ಯಾವ ಲಕ್ಕವ ಲಗಮವ ದುರ್ಗವ ಎಲ್ಲ ಎಲ್ಲಿ ಹೋಗಿದ್ರು ಇರ್ಲಿ ಹೇಳ್ತಾನ ಇರ್ಲಿ ಇರ್ಲಿ ಅದಕ್ ಹೆಂಗಿದ ಧಾರವಾಡ ಗುಳಿ ಹೊತ್ ಹೊಂಡದಂಗ ಹೊತ್ ಹೊದಂಗ್ ಮಜಲಿ ಇರಂಗಿಲ್ಲ ಡೌನ್ ಆಗ್ತದ ಅವನ್ರಿ ನಮ್ ಹಂಗಲ್ರಿ ಹೊತ್ತವ್ರಮ ಹಂಗ ത്രീ ശക്തിയെന്തീമൂർത്തി